ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮರಿಬೇಡಿ. ನೀವು ಲೈಕ್ಸು ಕಮೆಂಟ್ಸು ಕೊಟ್ಟರೆ ತಾನೇ ನಾನು ಮುಂದೆ ಕತೆ ಹೇಳೋದು ಅಲ್ವಾ? ಏನಾಯಿತು ಎಂದು ಅವನಿಗೂ ಅರ್ಥವಾಗಿರಲಿಲ್ಲ ಒಂದು ಕ್ಷಣ. ಸಣ್ಣಗೆ ನಡುಗಿದವನು ತಕ್ಷಣ ಎಚ್ಚೆತ್ತಿದ್ದ. ತನ್ನೆದೆಗೆ ಹೊರ ಒರಗಿದ್ದವಳನ್ನು ಒರಟಾಗಿ ಎಳೆದು ಎದುರಿಗೆ ನಿಲ್ಲಿಸಿದ್ದ. ಬೆಚ್ಚಿ ಕಣ್ತೆರೆದು ಭಯದಿಂದ ತನ್ನ ಅಗಲವಾದ ಕಂಗಳನ್ನು ಅರಳಿಸಿ ಅವನತ್ತ ನೋಡಿದ್ದಳು ಕುಂಕುಮ. ಈಗಂತೂ ಅಕ್ಷರಶಃ ಬೆದರಿದ ಹರಿಣಿಯಂತಾಗಿದ್ದಳು ಅವಳು. ಇನ್ನೂ ಅರಳಿದ್ದವು ಅವಳ ಕಂಗಳು. దేవుಡಾ, ಸತ್ತೆ ನೀನು ಕುಂಕುಮ್ ಎಂದುಕೊಂಡಳು ಮನಸ್ಸಿನಲ್ಲಿಯೇ. ಏಯ್ ಯು, ಕಣ್ಣೇನು ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತಿದ್ಯಾ? ನೆಟ್ಗೆ ಓಡಾಡೋಕ್ಕಾಗಲ್ವಾ ನಿಂಗೆ? ಎಲ್ಲೆಲ್ಲೋ ಗಮನ ಇದ್ದರೆ ಹೀಗೆ ಆಗೋದು. ನಿನಗೆ ಯಾರ್ಯಾರ ಜೊತೆಗೋ ಮಾತಾಡಿಕೊಂಡು ನಗಾಡ್ಕೊಂಡು ತಿರುಗಾಡೋದೇ ಸರಿ ಹೋಗುತ್ತೆ. ಇನ್ನೆಲ್ಲಿ ಬೇರೆಯವರ ಬೇರೆಯದರ ಬಗ್ಗೆ ಎಲ್ಲ ಗಮನ ಇರುತ್ತೆ ಅಲ್ವಾ? Bloody irritating girl. ಅವಳ ಕಾಡಿಗೆ ಹಚ್ಚಿದ್ದ ಅರಳು ಕಂಗಳ ನೋಟ ಅವನಲ್ಲಿ ಅರಿಯದ ಸಂಚಲನವನ್ನು ಉಂಟು ಮಾಡಿದ್ದವು. ಅದರಿಂದ ಹೊರಬರಲು ಹೆಣಗಾಡುವ ಪರಿಸ್ಥಿತಿಯಲ್ಲಿದ್ದ ಅವನು. ಅದರಿಂದ ಹೊರಬರಲು ಅವನು ಕಂಡುಕೊಂಡ ಮಾರ್ಗವೇ ಅವಳನ್ನು ಹೀಯಾಳಿಸುವುದು, ಚುಚ್ಚಿ ಮಾತನಾಡುವುದು. ಅವಳ ಸನಿಹ ಸರಿದವನು, ಹೌದು, ಆಗಲೇ ಮಾತಾಡ್ತಾ ಇದ್ದಲ್ಲ, ಯಾರವನು ಗೊತ್ತಾ ನಿಂಗೆ? ಮೊದಲೇ ಪರಿಚಯ ಇತ್ತಾ ನಿನಗೆ? ಹಾಂ, ಇಲ್ಲಿ ನಕ್ಷತ್ರಕ್ಕೆ ಕೆಲಸಕ್ಕೆ ಸೇರುವುದರಲ್ಲಿ ಇವನ ಕೈವಾಡ ಕೂಡ ಇದೆಯಾ? ಇವೆಲ್ಲ ನಿಮ್ಮ ಯಾವುದೋ ಪ್ಲ್ಯಾನ್ನ ಭಾಗನಾ? ತಣ್ಣಗೆ ಆದರೆ ಅಷ್ಟೇ ಹರಿತವಾಗಿ ಪ್ರಶ್ನಿಸಿದ್ದ ಅವಳನ್ನು ಆಯುಷ್ ಆಚಾರ್ಯ. ಅವನ ಮಾತಿನ ತಲೆಬುಡ ಅರ್ಥವಾಗಲಿಲ್ಲ. ನಾನು ಯಾರ ಜೊತೆ ಮಾತಾಡಿದ್ದೆ? ಏನು ಹಿಂಗೆಲ್ಲ ಕೇಳ್ತಾ ಇದೆ ಈ ದೊರೆ? ನಾನು ಯಾಕೆ ಯಾರ್ಯಾರ ಜೊತೆಗೋ ಪ್ಲ್ಯಾನ್ ಮಾಡ್ತೀನಿ, ಅದು ನಕ್ಷತ್ರ ಲೋಕ ಸೇರಕ್ಕೆ? ಅಯೋಮಯಳಾಗಿ ಅವನನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಹುಡುಗಿ. ಏನು ಹಂಗೆ ನೋಡ್ತಿದೀಯಾ ಅಮಾಯಕಿ ಥರ? ಹಾಂ, ನನಗೆ ಎಲ್ಲವೂ ಅರ್ಥ ಆಗುತ್ತೆ. ಸುಮ್ಮನೆ ನಾನು ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿಲ್ಲ. ಯಾರು ಏನು ನನ್ನ ಬೆನ್ನ ಹಿಂದೆ ಮೋಸ ಮಾಡಿದರೂ ನನಗೆ ಅದು ಚಿಟಿಕೆ ಹೊಡೆಯೋದರಲ್ಲಿ ತಿಳಿಯುತ್ತೆ. ಏನು ಅರ್ಥ ಆಯ್ತಾ? ಆ ಮನುಷ್ಯನ ಕಡೆಯವಳ ನೀನು? ಇಲ್ಲಿ ಇರಲೇಬೇಕು. ಇಲ್ಲ ಅಂದರೆ ಯಾಕೆ ಅವನ ಹತ್ತಿರ ಮಾತಾಡ್ತಾ ನಿಲ್ತಿದ್ದೆ? ಯಾರ್ಯಾರ ಜೊತೆಗೋ ಹಲ್ಲು ಕಿರಿಯೋದು, ಪಟ್ಟಾಂಗ ಹೊಡೆಯೋದು ಮಾತ್ರ ಚೆನ್ನಾಗಿ ಬರುತ್ತೆ ಅಲ್ವಾ? ಹಾಂ, ನಿಮ್ಮಂಥವರೆಲ್ಲ ಇಂಥದ್ದಕ್ಕೆ ಲಾಯಕ್ಕು ಬಿಡಿ. ಮೋಸ, ವಂಚನೆ, ದಗ ನಿಮ್ಮಂಥವರ ರಕ್ತದಲ್ಲೇ ಇರುತ್ತೆ. ಅವಳ ಅತಿ ಹತ್ತಿರದಲ್ಲಿ ಬಾಗಿದಂತೆ ನಿಂತು ತಣ್ಣಗಿನ ಸ್ವರದಲ್ಲಿ ಆದರೆ ಕತ್ತಿಯಲಗಿನಷ್ಟೇ ಹರಿತವಾಗಿ ತನ್ನ ವಾಗ್ಬಾಣವನ್ನು ಬಿಡುತ್ತಿದ್ದ ಆಯುಷ್ ಆಚಾರ್ಯ.
ಅವನ ಈ ಪರಿಯ ಮಾತುಗಳು ಅವಳಿಗೆ ಸಹಿಸಲಾರದ ದುಃಖ ನೋವು ಕೊಟ್ಟು ಹಿಂಸಿಸಿಬಿಟ್ಟಿದ್ದವು. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ಪ್ರಾಮಾಣಿಕತೆಯ ಬಗ್ಗೆ ಪ್ರಶ್ನೆ ಎತ್ತಿ ಅವಳ ಸ್ವಾಭಿಮಾನ ಸ್ವಾಮಿನಿಷ್ಠೆಯ ಬಗ್ಗೆ ಹೀನಾಯವಾಗಿ ಮಾತನಾಡಿದ್ದ ಅವನು. ಅವಳಿಂದ ಸಹಿಸಲಾಗಲಿಲ್ಲ ಇನ್ನು. ಸಾಕು ನಿಲ್ಲಿಸಿ ಸರ್, ನಾನು ಸುಮ್ಮನೆ ಇದ್ದೀನಿ ಅಂತ ಯಾಕೆ ಏನೇನೋ ಬಾಯಿಗೆ ಬಂದಿದ್ದನ್ನೆಲ್ಲ ಮಾತಾಡ್ತಾ ಇದ್ದೀರಾ? ನಾನು ಯಾಕೆ ಯಾರ್ಯಾರ್ದೋ ಮಾತು ಕೇಳಿ ನಿಮ್ಮ ಕಂಪನಿಗೆ ಜಾಯ್ನ್ ಆಗ್ತೀನಿ? ನಾನು ಯಾಕೆ ಯಾರಿಗೋ ಮೋಸ ವಂಚನೆ ಮಾಡ್ತೀನಿ? ನನಗೆ ಅಂಥ ಅವಶ್ಯಕತೆ ಇಲ್ಲ ಸರ್. ನಾನು ಬಡವಳೇ ಇರ್ಬೋದು, ಆದರೆ ಯಾರಿಗೋ ಮೋಸ ಮಾಡಿ ನನ್ನ ಬದುಕು ನಡೆಸೋ ಅಂಥವಳಲ್ಲ. ನನಗೆ ಅಂತಹ ಮಹತ್ವಾಕಾಂಕ್ಷೆ ಇಲ್ಲ. ಯಾರದೋ ತಲೆಗೆ ಚಪ್ಪಡಿ ಕಲ್ಲು ಎತ್ತಿ ಹಾಕಿ ನಾನು ಮೆರೆಯಬೇಕು ಎಂಬ ಯಾವ ಹಂಬಲವೂ ಇಲ್ಲ ನನಗೆ. ನನ್ನೊಬ್ಬಳ ಬದುಕಿಗೆ ಮೂರು ಹೊತ್ತಿನ ಊಟವನ್ನು ನಾನು ಎಲ್ಲಾದರೂ ಪ್ರಾಮಾಣಿಕವಾಗಿ ದುಡಿದು ಸಂಪಾದಿಸ್ತೀನಿ. ಅದಕ್ಯಾಕೆ ಯಾರ್ಯಾರಿಗೋ ಮೋಸ ಮಾಡು ಅದಕ್ಕಾಗಿ ಯಾರ್ಯಾರಿಗೋ ಮೋಸ ಮಾಡುವ ದರ್ದು ಇಲ್ಲ ನನಗೆ. ಅಸಲಿಗೆ ನಾನು ಯಾರ ಜೊತೆ ಮಾತಾಡಿದ್ದನ್ನು ನೋಡಿ ನೀವು ನನ್ನ ಮೇಲೆ ಇಂಥ ಅಪವಾದ ಮಾಡ್ತಾ ಇದ್ದೀರಾ? ನನಗೆ ಈ ಫ್ಯಾಷನ್ ದುನಿಯಾನೇ ಹೊಸದು ಸರ್. ನನಗೆ ಇಲ್ಯಾರು ಪರಿಚಯದವರಿರ್ತಾರೆ? ನಕ್ಷತ್ರಕ್ಕೆ ಬಂದ ಮೇಲಿನ ಪರಿಚಯದವರಷ್ಟೇ ಎಲ್ಲರೂ ನನಗೆ. ನಿಮ್ಮ ಅಪವಾದಕ್ಕೆ ಏನಿದೆ ಸಾಕ್ಷಿ? ದುಃಖ, ನೋವು, ಕೋಪ ಎಲ್ಲವೂ ಸೇರಿ ಅವಳ ಧ್ವನಿ ನಡುಗುತ್ತಿತ್ತು. ಅವಳಿಗೆ ಅವನು ಅವಳ ಅತೀ ಹತ್ತಿರ ನಿಂತಿದ್ದರಿಂದ ಅವನ ಬಿಸಿ ಉಸಿರಿನ ಶಾಖ ಅವಳನ್ನು ಆಗಾಗ ಸೋಕುತ್ತಿತ್ತು. ಅದು ಕೂಡ ಅವಳ ಗಾಬರಿಯನ್ನು ಹೆಚ್ಚಿಸಿತ್ತು, ಅವಳನ್ನು ನಡುಗುವಂತೆ ಮಾಡಿತ್ತು. ಆದರೆ ಅದ್ಯಾವುದೂ ಅವಳನ್ನು ಬಾಧಿಸುತ್ತಿಲ್ಲ. ಅವನ ಮಾತುಗಳು, ಅವು ನೀಡಿದ ನೋವು ಅಪಾರವಾಗಿತ್ತು. ಈ ದೊರೆ ಯಾರ ಬಗ್ಗೆ ಮಾತಾಡ್ತಾವ್ರೆ? ನಾನು ಯಾರ ಜೊತೆಗೆ ಮಾತಾಡಿದ್ದೀನಿ ಈಗ? ವರ್ಧನ್ ಸರ್ ಹತ್ತಿರ ಒಂದು ಬಿಟ್ಟು. ಆದರೆ ಅವರು ಈ ಸಾಮ್ರಾಟನ ಗೆಳೆಯನೇ ಅಲ್ಲವೇ? ಅವರಲ್ಲ, ಅವರ ಜೊತೆಗೆ ಮಾತಾಡಿದ್ದರ ಬಗ್ಗೆ ಅಲ್ಲ ಇವರು ಕೇಳ್ತಿರೋದು. ಮತ್ತೆ? ಯೋಚನೆ ತಲೆ ಕೊರೆಯತೊಡಗಿತ್ತು ಹುಡುಗಿಗೆ. ಸ್ವಲ್ಪ ಹೊತ್ತಿಗೆ ಅವಳ ತಲೆಗೆ ಹೊಳೆದಿತ್ತು. ಓ, ಈಗ ಗೊತ್ತಾಯ್ತು ಗೊತ್ತಾಯಿತು ಅದ್ಯಾವನೋ ತಲೆ ಕೆಟ್ಟ ಗಿರಾಕಿ ನನಗೆ ತಗಲಾಕೊಂಡಿದ್ನಲ್ಲ, ಅವನ ಜೊತೆ ನಾನು ಮಾತಾಡ್ತಾ ಇರೋದನ್ನ ನೋಡಿದ್ದಾರೆ ಅನಿಸುತ್ತೆ ಇವರು. ಆದರೆ ಅವನ್ಯಾವನ ಜೊತೆಗೂ ನಾನು ಮಾತಾಡಿದರೆ ಇವರ್ಯಾಕೆ ಇಂಥ ಆರೋಪ ಮಾಡಬೇಕು ನನಗೆ? ಅಸಲಿಗೆ ಯಾರು ಆ ತಲೆಕೆಟ್ಟ ಆಸಾಮಿ? ಇವಳ ತಲೆ ಕೆಟ್ಟಿತ್ತು ಯೋಚಿಸಿ. ಸಾಕ್ಷಿ ಸಾಕ್ಷಿ ಬೇರೆ ಬೇಕಾ? ಅಂಗೈ ಹುಣ್ಣಿಗೆ ಸಾಕ್ಷಿ ಬೇಕಾ? ಹಾಂ, ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ ಈಗ ಸ್ವಲ್ಪ ಹೊತ್ತಿನ ಮುಂಚೆ ನೀನು ಆ ಮನುಷ್ಯನ ಹತ್ತಿರ ಮಾತಾಡ್ತಾ ಇರೋದನ್ನು. ಅಷ್ಟಕ್ಕೂ ನಾನ್ಯಾಕೆ ನಿನಗೆ ಸಾಕ್ಷಿ ತೋರಿಸಬೇಕು? ನೀನು ನೀನು ನನಗೆ ನನ್ ನಿನ್ನನ್ನು ಪ್ರೂವ್ ಮಾಡಿ ತೋರಿಸಬೇಕಾಗಿರೋದು. ಅದು ಬಿಟ್ಟು ನನ್ನ ನೀನು ಸಾಕ್ಷ್ಯ ಕೇಳ್ತಿದೀಯಾ? ಹಾಂ? ಮತ್ತದೇ ತಣ್ಣನೆಯ ಸ್ವರ, ಹರಿತವಾದ ಮಾತು ಅವನದು. ಈಗ ಪಕ್ಕಾ ಆಯಿತು ಅವಳಿಗೆ. ಈ ದೊರೆ ಆ ಮನುಷ್ಯನ ಹತ್ತಿರ ಮಾತಾಡ್ತಾ ಇರೋದನ್ನೇ ನೋಡಿರ್ತಾರೆ. ಅವನು ಯಾರೋ ಇವರ ದುಶ್ಮನಿರಬೇಕು, ಅದಕ್ಕೆಯ ನನ್ನ ಮೇಲೆ ಹಿಂಗೆ ಅರ್ಚಾಡ್ತಾ ಇರೋದು ಇವರು. ತೀರ್ಮಾನಕ್ಕೆ ಬಂದವಳು ತನ್ನ ವಾದ ಮಂಡಿಸಲು ಬಾಯಿ ತೆರೆದಳು.
ಸರ್, ನನಗೆ ಆ ತಲೆಕೆಟ್ಟ ಆಸಾಮಿ ಯಾರು ಅಂತಲೇ ಗೊತ್ತಿಲ್ಲ. ನಾನು ಈ ಮೋಹಾ ಮೇಡಮ್ ರೂಮಿಗೆ ಬರ್ತಾ ಇರುವಾಗ ನನ್ನ ಮಾತಾಡಿಸ್ಕೊಂಡು ಬಂದ. ಹೇ ಬ್ಯೂಟಿ, ನಮ್ಮ ಕಂಪನಿಯ ಮಾಡೆಲ್ ಆಗ್ತೀಯಾ? ನಾನು ನಿನಗೆ ಬೇಕಾಗಿದ್ದನ್ನೆಲ್ಲ ಕೊಡ್ತೀನಿ. You are gorgeous, stunning. ಇಲ್ಲಿ ಯಾರನ್ನು ಹುಡುಕ್ತಾ ಇದೀಯಾ? ನೀನು ಇಲ್ಲೆಲ್ಲ ಇರಬೇಕಾದವಳೇ ಅಲ್ಲ. ಹೀಗೆ ಅದು ಇದು ಅಂತ ಬಾಯಿಗೆ ಬಂದದ್ದನ್ನೆಲ್ಲ ಹುಚ್ಚುಚ್ಚಾಗಿ ಒದರ್ತಾ ಇದ್ದ ಮನುಷ್ಯ. ನನಗೂ ಕೇಳಿ ಕೇಳಿ ಸಾಕಾಗಿ ಸರಿಯಾಗಿ ಬೆವರಿಳಿಸಿ ಕಳಿಸಿದ್ದೀನಿ ಜನಕ್ಕೆ. ಇದು ನಡೆದಿರೋದು ಸರ್. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ನೀವು ನನ್ನ ಮಾತನ್ನು ನಂಬಲೇಬೇಕು ಅನ್ನೋ ಯಾವ ಒತ್ತಾಯವೂ ಇಲ್ಲ. ಇಲ್ಲಿ ನನ್ನ ಕರ್ಕೊಂಡು ಬಂದಿದ್ದಾರೆ. ಈ ಕೆಲಸವನ್ನು ಪ್ರಾಮಾಣಿಕವಾಗಿ ಮುಗಿಸಿ ಊರಿಗೆ ಹೋದ ಮೇಲೆ ನಾನು ನಿಮ್ಮ ಕಂಪನಿಯಿಂದ ಹೋಗ್ತೀನಿ ಸರ್. ನಂಬಿಕೆ ಇಲ್ದಿರೋ ಕಡೆ ಕೆಲಸ ಮಾಡಿ ಏನು ಪ್ರಯೋಜನ? ನನಗೆ ವಿದ್ಯೆ ನನ್ನ ನನ್ನ ವಿದ್ಯೆ ನನ್ನ ಕೈ ಬಿಡಲ್ಲ. ಎಲ್ಲಾದರೂ ಬದುಕ್ತೀನಿ ನಾನು. ಈಗ ನಾನು ರೀನಾ ಮೇಡಮ್ನ ಕರಿಬೇಕು, ಅರ್ಜೆಂಟ್ ಇದೆ, ನಾನು ಹೊರಟೆ, ಸಾರಿ ಎಂದು ಬಡಬಡನೆ ಒದರಿದವಳೇ ಅವನಿಗೆ ಬೆನ್ನು ಹಾಕಿದ್ದಳು ಕುಂಕುಮ. ಅವಳನ್ನು ಸೂಕ್ಷ್ಮವಾಗಿ ನೋಡುತ್ತಲೇ ಅವಳ ಮಾತು ಕೇಳಿಸಿಕೊಂಡವನಿಗೆ ಅವಳು ಹೇಳುತ್ತಿರುವುದರಲ್ಲಿ ಕೃತ್ರಿಮತೆಯಾಗಲಿ ನಾಟಕೀಯತೆಯಾಗಲಿ ಇದ್ದಂತೆ ಅನಿಸಲಿಲ್ಲ. ಅಂದರೆ ಪ್ರಥಮ್, ನಿನ್ನ ಮುಂಚಿನ ಚಾಳಿಯನ್ನು ಬಿಟ್ಟಿಲ್ಲ ನೀನು? ಎಲ್ಲಿ ಬಿಡ್ತೀಯಾ? ನಾಯಿಯ ಬಾಲ ಎಂದಿದ್ರೂ ಡೊಂಕೆ ಎಂದು ಸುಮ್ಮನೆ ಹೇಳ್ತಾರಾ? ನಾನು ನೀನು ಅಂಥೋನೇ ಅಲ್ವಾ, ನಾಯಿಯ ಜನ್ಮದವನು. ಕೋಪದಿಂದ ತನಗೆ ಬೆನ್ನು ಹಾಕಿ ಹೋಗುತ್ತಿದ್ದವಳ ಕೈ ಹಿಡಿದು ನಿಲ್ಲಿಸಿದ್ದ ತನ್ನ ಎದುರಿಗೆ. ಒನ್ ಮಿನಿಟ್, ನೀನು ನಮ್ಮ ಕಂಪನಿಗೆ ಜಾಯಿನ್ ಆಗೋದು ಮಾತ್ರ ನಿನ್ನ ಚಾಯ್ಸ್. ಬಟ್ ನೀನು ಇಲ್ಲೇ ಇರಬೇಕೋ ಬೇಡವೋ ಅನ್ನೋದನ್ನು ಕಂಪನಿ ನಿರ್ಧರಿಸುತ್ತೆ. Leave that matter. ಈಗ ನನ್ನ ಜೊತೆಗೆ ಬಾ ಎಂದವನೇ ಮೋಹಾಳ ರೂಮಿನ ಕರೆಗಂಟೆ ಒತ್ತಿದ್ದ ಆಯುಷ್ ಆಚಾರ್ಯ. ಅನಿವಾರ್ಯವಾಗಿ ಅಲ್ಲಿಯೇ ನಿಂತಳು ಹುಡುಗಿ. ಸ್ವಲ್ಪ ಸಮಯದ ನಂತರ ಡೋರ್ ಓಪನ್ ಮಾಡಿದ್ದಳು ಮೋಹ. ಎದುರಿಗೆ ನಿಂತಿದ್ದವನನ್ನು ಕಂಡು ಗಾಬರಿಯಾಗಿತ್ತು ಒಂದು ಕ್ಷಣ ಸಹಜವಾಗಿ ಅವಳಿಗೆ. ಆದರೂ ಅದನ್ನು ತೋರಗೊಡದೆ ಅರೆ ಆಯು ಎಂದವಳು ಅವನ ಮುಖದ ಮೇಲಿನ ಅಸಹನೆ ಕೋಪದ ಭಾವವನ್ನು ಗಮನಿಸಿ, ಸಾರಿ ಸಾರಿ ಸರ್, ನೀವೇನು ಇಲ್ಲಿ, ಅದು ಈಗ ಇನ್ನೇನು ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತಲ್ವಾ ಎಂದಿದ್ದಳು ಮೋಹ. ಈಗ ಸ್ವಲ್ಪ ಸರಿದು ನಿಂತ ಆಯುಷ್ ಆಚಾರ್ಯ. ಅವನ ಹಿಂದೆ ನಿಂತಿದ್ದ ಕುಂಕುಮ ಕಣ್ಣಿಗೆ ಬಿದ್ದಿದ್ದಳು ಅವಳಿಗೆ. ಹೇ ಯು, ನಾನೇನು ಮಾ ನೀನೇನು ಮಾಡ್ತಿದ್ದೀಯಾ ಇಲ್ಲಿ? ನಾನು ಕೂಗ್ತಾ ಇದ್ರೂ ಹೊರಟು ಹೋಗಿದೀಯಾ ಅಲ್ವಾ? How dare you? ತಾನು ಯಾರ ಎದುರಿಗೆ ಇದ್ದೇನೆ ಎನ್ನುವುದನ್ನೂ ಕೂಡ ಮರೆತು ಒದರಿದ್ದಳು Moha. Stop stop this nonsense miss Moha. ನನ್ನ ಹತ್ತಿರ ಕೇಳಿ ಅದೇನು ಹೇಳಬೇಕು. ಇದನ್ನು ಇದಕ್ಕೂ ಬೇರೆಯವರಿಗೂ ಯಾವ ಸಂಬಂಧವೂ ಇಲ್ಲ, ಅಂಡರ್ಸ್ಟ್ಯಾಂಡ್? ಹಾಂ, ಈಗ ಹೇಳಿ, ನನ್ನ ಈ ಟೈಮಲ್ಲಿ ಇಲ್ಲಿ ಹೇ ಇಲ್ಲಿ ಹೇಗೆ ಬಂದೆ? ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ ಇನ್ನೇನು ಅಂದ್ರಲ್ಲ, ನೀವು ಹೇಳಿ, ನೀವೇನು ಯಾಕೆ ಇನ್ನೂ ಇಲ್ಲೇ ಇದ್ದೀರಾ? ಹಾಂ, ಏನು ಪ್ರಾಬ್ಲಮ್ಮು ನಿಮ್ಮದು ಹೇಳಿ ಈಗ ನನ್ನ ಮುಂದೆ ಎಂದಿದ್ದ ಅವನ ಮಾಮೂಲಿ ಧಾಟಿಯಲ್ಲಿ, ಖಡಕ್ಕಾಗಿ, ಶಾಂತವಾಗಿ, ಹರಿತವಾಗಿ. ಉಸಿರಾಡುವುದಕ್ಕೂ ಕಷ್ಟವಾಗಿತ್ತು ಅವನ ಮಾತಿನಿಂದ ಈಗ ಮೋಹಾಗೆ. ಗಾಬರಿ ಭಯದಿಂದ ಅವನ ಮುಖವನ್ನು ಕೂಡ ದಿಟ್ಟಿಸಲಾಗದೆ ಎತ್ತಲೋ ನೋಡಿ ಕೈಕೈ ಹಿಸುಕಿಕೊಳ್ಳತೊಡಗಿದ್ದಳು ನಿಂತಲ್ಲೇ.
Come on, speak up, tell me, ಏನು ನಿಮ್ಮ ಸಮಸ್ಯೆ? ಯಾಕಿನ್ನೂ ರೆಡಿಯಾಗಿಲ್ಲ ನೀವು? ನೀವೇ ಹೇಳಿದ ಹಾಗೆ ಇನ್ನೇನು ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ. ನೀವೇ ತಾನೇ ಮೇನ್ ಮಾಡೆಲ್? ಮತ್ತೆ ಮತ್ತ್ಯಾಕೆ ಇಂಥ ಕೇರ್ಲೆಸ್ನೆಸ್ ನಿಮಗೆ? ಹಾಂ? ಕೋಪದಿಂದ ಕಂಗಳೆರಡು ಕೆಂಪಡರಿದ್ದವು ಅವನದು. ದವಡೆ ಬಿಗಿದು ಗಂಭೀರವಾಗಿ ಕೇಳುತ್ತಿದ್ದ ಆಯುಷ್ ಆಚಾರ್ಯ. ಯಾಕೆ? ನೀವು ನಮ್ಮ ನಕ್ಷತ್ರದಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ? ನಿಮಗೆ ಗೊತ್ತಿಲ್ವಾ ಇಲ್ಲಿನ ಡಿಸಿಪ್ಲಿನ್, ಪಂಕ್ಚುಯಾಲಿಟಿ ಬಗ್ಗೆ? ಯಾಕೆ ಗೊತ್ತಿರಲ್ಲ? ಗೊತ್ತಿರುತ್ತೆ. ಆದರೂ ನಿಮಗೆ ಅವೆಲ್ಲದರ ಬಗ್ಗೆ ನಿರ್ಲಕ್ಷ್ಯ, ಕೇರ್ಲೆಸ್ನೆಸ್ ಅಲ್ವಾ? ಯಾಕೆ ಹೇಳಿ? ನಾವು ನಿಮಗೆ ಕೊಟ್ಟಿರುವ ಸೌಕರ್ಯ, ಸೌಲಭ್ಯ ಎಲ್ಲ ಹೆಚ್ಚಾಗಿರುತ್ತೆ. ಅದಕ್ಕೆ ಅದಕ್ಕೆ ಇಂಥ ಬಿಹೇವಿಯರ್ ನಿಮ್ಮದು ಅಲ್ವಾ? ತನ್ನ ಮಾತಿನಲ್ಲೇ ಚಾಟಿ ಬೀಸುತ್ತಿದ್ದ ಆಯುಷ್ ಅವಳಿಗೆ. ಏನು ಮಾತನಾಡಬೇಕೆಂದು ಅರ್ಥವಾದರೆ ತಾನೇ ಮಾತನಾಡುತ್ತಾಳೆ ಅವಳು. ಇರುವ ವಿಷಯ ಹೇಳಿದರೆ ಸುಮ್ಮನೆ ಬಿಡ್ತಾನ ತನ್ನನ್ನು ಇವನು? ಗೊತ್ತಿದೆ ಅವಳಿಗೆ, ಸಿಟ್ಟು ಬಂದರೆ ಅವನು ಯಾವ ಯಾವ ಆ್ಯಕ್ಷನ್ ತೆಗೆದುಕೊಳ್ಳುತ್ತಾನೆ ಎನ್ನುವುದು. ತಾನೇನೋ ಆಯುಷ್ ತನಗೆ ಬಹಳ ಹತ್ತಿರದವನು, ಕ್ಲೋಸ್ ಅಂತ ಪೋಸ್ ಕೊಡುತ್ತಿರಬಹುದು. ಅಸಲು ವಿಷಯ ತನಗೆ ಗೊತ್ತು ತಾನೇ. ಛೇ, ಏನು ಮಾಡೋದು ಈಗ? ಹೇಗೆ ಇವನಿಂದ ತಪ್ಪಿಸಿಕೊಳ್ಳೋದು? ಏನು ಹೇಳಿ ಇವನನ್ನು ಸಾಗ ಹಾಕುವುದು? ಅರ್ಥವಾಗದೆ ಕಣ್ಣು ಬಾಯಿ ಬಿಡುವಂತಾಗಿತ್ತು ಅವಳಿಗೆ. ಅವಳನ್ನೇ ಕೆಂಪಡರಿದ ಕಂಗಳಿಂದ ದೃಷ್ಟಿಸುತ್ತಿದ್ದ ಆಯುಷ್ ಆಚಾರ್ಯ. ಕ್ಷಣ ಕ್ಷಣಕ್ಕೂ ಸಿಟ್ಟು ಏರುತ್ತಿತ್ತು ಅವನಿಗೆ. ಎಲ್ಲದ ಎಲ್ಲದರಲ್ಲೂ ತುಂಬ ಪರ್ಫೆಕ್ಟ್ ಅವನು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹಿಸುವವನಲ್ಲ. ಅದು ಈಗ ಇಂತಹ ಇಂಪಾರ್ಟೆಂಟ್ ಇವೆಂಟಲ್ಲಿ ಇಂತಹ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದರೆ ಸುಮ್ಮನೆ ಇರುವನೇ? ನೆವರ್. ಹಿಂದೆ ಪಿಳಿಪಿಳಿ ಕಣ್ಣು ಬಿಟ್ಟು ಇಬ್ಬರನ್ನೂ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಕುಂಕುಮ. దేవుಡಾ, ಇದೇನು ಈ ಮೋಹಿನಿ ಏನೂ ಮಾತಾಡ್ದಂಗೆ ಹಿಂಗೆ ಕಣ್ಣು ಬಾಯಿ ಬಿಟ್ಕೊಂಡು ನಿಂತ್ಬಿಟ್ಟದಲ್ಲ, ಇರೋ ವಿಷಯ ಹೇಳದಲ್ವಾ? ದೊರೆಯ ಕೋಪ ಆದರೂ ಕಡಿಮೆ ಆಗದೇನೋ? ಇಲ್ಲ ಅಂದರೆ ಇವತ್ತು ನಮ್ಮ ಮೋಹಿನಿ ಸ್ವರ್ಗ ಸೇರೋದು ಗ್ಯಾರಂಟಿ. ಅಲ್ಲೇ ನಾಟ್ಯ ಮಾಡ್ಕೊಂಡು ಇರಬೇಕಷ್ಟೇ ಇವಳು. ನಮ್ಮ ಸಾಮ್ರಾಟರಿಗೆ ಕೋಪ ಬಂದರೆ ಸುಮ್ಮನೆ ಬಿಟ್ಟಾರ? ಸಾಧ್ಯನೇ ಇಲ್ಲ. ಬಾಯ್ ಬುಡವ, ಬಾಯ್ ಬುಡು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ಅತ್ತಿತ್ತ ಕೊಂಚವೂ ಅಲ್ಲಾಡದೆ ನಿಂತಲ್ಲೇ ನಿಂತಿದ್ದಳು ಹುಡುಗಿ. ಮುಂದೇನು ನಡೆಯಬಹುದು ಎಂಬುದೇ ಅವಳಿಗೆ ಇರುವ ಕುತೂಹಲ, ಗಾಬರಿ.